ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 36ನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಹಿಂದೆ ಮಣಿಜರಾಗಿದ್ದವರ ಮುಂದಿನ ಜನ್ಮ ವಿಚಾರ, ಪ್ರಜಾಪಾಲನು ಹಿಂದಿನ ಕತೆಗಳೆಲ್ಲವನ್ನೂ ಕೇಳಿ ತಪಸ್ಸಿಗಾಗಿ ಬೃಂದಾವನಕ್ಕೆ ಹೋದುದು, ಪ್ರಜಾಪಾಲನ ಗೋವಿಂದ ಸ್ತುತಿ, ಪ್ರಜಾಪಾಲನ ಮುಕ್ತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ಪ್ರಜಾಪಾಲನೆ, ಮಣಿಜರೆಂದು ಹೇಳಿಸಿಕೊಂಡವರು ಆದಿ ತ್ರೇತಾಯುಗದಲ್ಲಿ ರಾಜರಾದರಷ್ಟೇ. ಅವರ ವಿಚಾರವನ್ನು ನೀನು ಎಲ್ಲಿ ಹುಟ್ಟಿದೆ ಎಂಬುದನ್ನು ಹೇಳುವೆನು. ದೊರೆಯೇ, ಕೃತಯುಗದಲ್ಲಿ ಸುಪ್ರಭನೆಂಬ ಹೆಸರುಳ್ಳವನಾಗಿದ್ದ ನೀನು ಪ್ರಖ್ಯಾತನೂ ಮಂಗಳಯುತನೂ ಆಗಿ ಪ್ರಜಾಪಾಲನೆಂಬ ಹೆಸರಿನಿಂದ ಉದಿಸಿದ್ದೀಯೆ. ರಾಜನೇ, ಉಳಿದವರು ತ್ರೇತಾಯುಗದಲ್ಲಿ ಬಲಶಾಲಿಗಳಾದ ರಾಜರಾಗಿ ಉದಿಸುವರು. ದೀಪ್ತ ತೇಜನೆಂಬ ಮಣಿಜನು ಶಾಂತನೆನಿಸಿಕೊಳ್ಳುವನು. ಸುರಶ್ಮಿಯು ಶಶಕರ್ಣನೆಂಬ ಹೆಸರಿನವನಾಗುವನು. ಶುಭದರ್ಶನನು ಸಂದೇಹವಿಲ್ಲದೆ ಪಾಂಚಾಲನಾಗುವನು. ಸುಶಾಂತಿಯೂ ಸುಂದರನೂ ಅಂಗವಂಶದಲ್ಲಿ ಜನಿಸುವರು. ಸುಂದನು ಮುಚುಕುಂದನಾಗುವನು. ಸುದ್ಯುಮ್ನನು ತುರುವೆಂಬ ರಾಜನಾಗುವನು. ಸುಮನನು ಸೋಮದತ್ತನೆನಿಸಿಕೊಳ್ಳುವನು. ಶುಭನು ಸಂವರಣನಾಗುವನು. ಸುಶೀಲನು ವಸುದಾನನಾಗುವನು. ಸುಖದನು ಅಸುಪತಿ ಎನಿಸಿಕೊಳ್ಳುವನು. ಶಂಭುವು ಸೇನಾಪತಿಯೆಂಬ ಹೆಸರುಳ್ಳವನಾಗುವನು. ಕಾಂತನು ಅಥವಾ ಸುದಾಂತನು ದಶರಥನೆನಿಸಿಕೊಳ್ಳುವನು. ಸೋಮನು ಜನಕರಾಜನೆನಿಸಿಕೊಳ್ಳುವನು. ರಾಜನೇ, ಇವರೆಲ್ಲರೂ ತ್ರೇತಾಯುಗದಲ್ಲಿ ರಾಜರಾಗಿ ಈ ಭೂಮಿಯನ್ನು ಆಳಿ ಬಗೆ ಬಗೆಯ ಯಜ್ಞಗಳನ್ನು ಮಾಡಿ ನಿಜವಾಗಿಯೂ ಸ್ವರ್ಗವನ್ನು ಪಡೆಯುವರು.
ವರಾಹಮೂರ್ತಿಯು ಹೇಳುತ್ತಾನೆ, ಧಾತ್ರಿಯೇ, ರಾಜರ್ಷಿಯಾದ ಆ ಪ್ರಜಾಪಾಲನು ಬ್ರಹ್ಮವಿದ್ಯಾಮೃತವಾದ ಶ್ರೇಷ್ಠವಾದ ಈ ಕಥೆಯನ್ನು ಕೇಳಿ ಸಂತೋಷಪಟ್ಟು ತಪಸ್ಸು ಮಾಡಲು ವನಕ್ಕೆ ಹೊರಟು ಹೋದನು. ಮಹಾತಪಋಷಿಯು ಆಧ್ಯಾತ್ಮ ಯೋಗದಿಂದ ಈ ದೇಹವನ್ನು ಬಿಟ್ಟು ಬ್ರಹ್ಮಸ್ವರೂಪನಾಗಿ ಹರಿಸಾಯುಜ್ಯವನ್ನು ಪಡೆದನು. ತಪಸ್ಸಿಗಾಗಿ ಬೃಂದಾವನಕ್ಕೂ ಹೋದ ಪ್ರಜಾಪಾಲ ರಾಜನು ಅಲ್ಲಿ ಗೋವಿಂದನೆಂಬ ಹೆಸರಿನ ಹರಿಯನ್ನು ಸ್ತುತಿಸುವುದಕ್ಕೆ ಮೊದಲು ಮಾಡಿದನು. ರಾಜನು ಹೇಳುತ್ತಾನೆ, ಜಗನ್ಮೂರ್ತಿಯು ಗೋಪೇಂದ್ರನೂ ಇಂದ್ರಾನುಜನೂ ಅಪ್ರಮೇಯನೂ ಆದ ದೇವನನ್ನು ನಮಸ್ಕರಿಸುತ್ತೇನೆ. ಸಂಸಾರ ಚಕ್ರವನ್ನು ನಡೆಸುವುದರಲ್ಲಿ ಅತಿ ಸಮರ್ಥನೂ ಭೂಧರನೂ ಆದ ದೇವೋತ್ತಮನನ್ನು ನಮಸ್ಕರಿಸುತ್ತೇನೆ. ನೂರಾರು ಬಗೆಯ ದುಃಖಗಳೆಂಬ ಅಲೆಗಳಿಂದ ಭಯಂಕರವಾಗಿ ಮುಪ್ಪೆಂಬ ಸುಳಿಯೂ ಆಸೆಯೆಂಬ ಆಳವಾದ ತಳವೂ ಉಳ್ಳ ಜನ್ಮ ಸಂಸಾರ ಸಾಗರದಲ್ಲಿ ಬಿದ್ದಿರುವ ನನಗೆ ಅದರ ಕೊನೆಯೊಂದೇ ಸುಖವು. ಅದನ್ನು ನನಗೆ ಕೊಡುವ ಅಪ್ರಮೇಯನೇ, ಗೋಪತಿಯಾದ ನಿನಗೆ ನಮಸ್ಕಾರವು. ದೇವ, ತೀಕ್ಷ್ಣವಾದ ಚಕ್ರವನ್ನು ಧರಿಸುವವನೇ, ಗೋಪೇಂದ್ರನೇ, ಮಹಾನುಭಾವನೇ, ವ್ಯಾಧಿಯೇ ಮೊದಲಾದವುಗಳಿಂದ ಕೂಡಿದ ಮನುಷ್ಯರ ಮತ್ತು ಭೂತ ವಿಶೇಷಗಳ ಸಂಘಟನಕ್ಕೊಳಗಾಗಿ ಮತ್ತೆ ಸಂಸಾರಕ್ಕೆ ಭೀತನಾಗಿರುವ ನನ್ನನ್ನು ಕಾಪಾಡು. ಯುದ್ಧದಲ್ಲಿ ಆಸಕ್ತಿಯುಳ್ಳವನೇ, ಮಹಾತ್ಮ, ಜನಾರ್ದನ, ಉಪೇಂದ್ರ, ಸರ್ವಬಂಧುವೇ, ನಿನಗೆ ನಮಸ್ಕಾರ. ದೇವೇಶ, ನೀನು ಸರ್ವಜ್ಞೋತ್ತಮನು. ನಿನ್ನಿಂದ ಈ ಸಮಸ್ತ ವಿಶ್ವವೂ ವ್ಯಾಪ್ತವಾಗಿದೆ. ಲೋಕದಲ್ಲಿ ನೀನೇ ಶ್ರೇಷ್ಠನೂ ಜ್ಯೇಷ್ಠನೂ ಆಗಿರುವೆ. ದೇವೋತ್ತಮನೂ ಪುರಾಣ ಪುರುಷನೂ ಚಂದ್ರಪ್ರಕಾಶನೂ ಆಗಿರುವೆ. ಅಗ್ನಿಮುಖನೇ, ಅಚ್ಯುತ, ಅತಿಶಯವಾದ ಭಾವವುಳ್ಳವನೇ, ಗೋಪೇಂದ್ರನೇ, ಸಂಸಾರದಲ್ಲಿ ಬಿದ್ದಿರುವ ನನ್ನನ್ನು ಕಾಪಾಡು.
ಅಚ್ಯುತನೇ, ನಿನ್ನ ಮಾಯೆಯಿಂದ ಮೋಹಿತರಾದ ದೇಹಿಗಳಿಗೆ ಅನೇಕ ಸಂಸಾರ ಚಕ್ರ ಭ್ರಮಣಗಳುಂಟಾಗುವವು. ರಹಸ್ಯವಾದ ನೆಲೆಯುಳ್ಳವನೇ, ಸುರೇಶನೇ, ನಿನ್ನ ಮಾಯೆಯನ್ನು ಮೀರುವವರಾರು? ಗೋಪೇಂದ್ರನೇ, ಗೋತ್ರ ಸ್ಪರ್ಶ ರೂಪ ಗಂಧಗಳಿಲ್ಲದವನು, ನಿಕೃಷ್ಟವಾದ ಒಂದು ಹೆಸರಿಲ್ಲದವನು, ಹುಟ್ಟಿಲ್ಲದವನು, ಶ್ರೇಷ್ಠನೂ ಆದ ನಿನ್ನನ್ನು ಸಂಸಾರ ಧರ್ಮಯುಕ್ತರಾದರೂ ವಿದ್ವಾಂಸರಾದ ಯಾರು ಸೇವಿಸುವರೋ ಅವರು ಮುಕ್ತಿಗೆ ಪಾತ್ರರಾಗುವರು. ಶಬ್ದಾತೀತನು, ಆಕಾಶರೂಪನು, ರೂಪರಹಿತನು, ಕರ್ಮರಹಿತನು, ಉತ್ತಮವಾದ ಅಭಿಪ್ರಾಯವುಳ್ಳವನು, ಶ್ರೇಷ್ಠನು, ಚಕ್ರ ಪದ್ಮಹಸ್ತನೂ ಆಗಿರುವನೆಂದು ಔಪಚಾರಿಕವಾಗಿ ಪುರಾಣದಲ್ಲಿ ಹೇಳಿಸಿಕೊಂಡಿರುವವನನ್ನು ಯಾವಾಗಲೂ ನಮಸ್ಕರಿಸುತ್ತೇನೆ. ತ್ರಿವಿಕ್ರಮನು, ಮೂರು ಲೋಕಗಳ ಅಧಿಪತಿಯು, ಚತುರ್ಮೂರ್ತಿಯು, ಸರ್ವ ಜಗತ್ಪತಿಯು, ಶಂಭುವು, ಭೂತಪತಿಯು, ದೇವೇಶನು, ಅನಂತಮೂರ್ತಿಯೂ ಆದ Vishnu ವನ್ನು ನಾನು ನಮಸ್ಕರಿಸುತ್ತೇನೆ. ದೇವ, ಸರ್ವ ಚರಾಚರಗಳನ್ನು ನೀನೇ ಸೃಷ್ಟಿಸುತ್ತೀಯೆ, ಬಳಿಕ ನೀನೇ ಸಂಹರಿಸುತ್ತೀಯೆ. ಸ್ವಾಮಿ, ಮುಕ್ತಿಯನ್ನು ಬಯಸುವ ನನ್ನನ್ನು ಯಾವೆಡೆಗೆ ಹೋದ ಯೋಗಿಗಳು ಹಿಂದಕ್ಕೆ ಬರುವುದಿಲ್ಲವೋ ಆಯೆಡೆಗೆ ಬೇಗನೆ ಒಯ್ಯಿ. ಜಯಿಸು ಗೋವಿಂದನೇ, ಪೃಥುಲಾನುಭಾವನೆ, ಜಯಿಸು Vishnu ವೇ, ಜಯಿಸು ನೀ ಪದ್ಮನಾಭ, ಜಯಿಸು ಸರ್ವಜ್ಞನೇ, ಜಯಿಸು ಅಪ್ರಮೇಯನೇ, ಜಯಿಸು ವಿಶ್ವೇಶ್ವರನೇ ವಿಶ್ವಮೂರ್ತಿ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಹೀಗೆ ಸ್ತುತಿಸಿ ಆ ಪ್ರಜಾಪಾಲನು ದೇಹವನ್ನು ಬಿಟ್ಟು ಪರಮಾತ್ಮನಾದ ಗೋವಿಂದನಲ್ಲಿ ಶಾಶ್ವತವಾದ ಮೋಕ್ಷವನ್ನು ಪಡೆದನು. ಇತಿ ಶ್ರೀ ವರಾಹ ಮಹಾಪುರಾಣೆ ಪ್ರಾಗಿತಿಹಾಸೆ ಷಟ್ತ್ರಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 37ನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಭಗವದ್ಭಕ್ತರ ಮಾನಸಿಕ, ಕಾಯಿಕ, ವಾಚಿಕ ವ್ರತಗಳು, ಆರುಣಿ ಎಂಬ ತಪಸ್ವಿಯ ವೃತ್ತಾಂತ, ಆರುಣಿಯನ್ನು ಕೊಲ್ಲಲು ಬಂದ ಬೇಡನು ಅವನ ಬ್ರಹ್ಮ ತೇಜಸ್ಸಿನಿಂದ ಸಾಧುವಾಗಿ ಅವನಿಂದ ಉಪದೇಶವನ್ನು ಬೇಡುತ್ತಾ ನಿಂತು ಆರುಣಿಯನ್ನು ಕೊಲ್ಲಲು ಬಂದ ಹುಲಿಯನ್ನು ಕೊಂದುದು. ಪ್ರಾಣ ಬಿಡುವಾಗ ಆರುಣಿಯಿಂದ ನಮೋ ನಾರಾಯಣಾಯ ಎಂಬ ವಾಕ್ಯವನ್ನು ಕೇಳಿದ ಹುಲಿಯು ಪುರುಷನಾದುದು. ಆ ಪುರುಷನು ದೀರ್ಘಬಾಹುವೆಂಬ ರಾಜನಾಗಿದ್ದೆನೆಂದು ತನ್ನ ಹಿಂದಿನ ಕಥೆಯನ್ನು Vishnu ಸ್ಮರಣೆಯ ಮಹಿಮೆಯನ್ನು ಹೇಳಿದುದು. ಆರುಣಿಯು ಬೇಡನಿಗೆ ಧರ್ಮೋಪದೇಶ ಮಾಡಿ ತಪಸ್ಸಿಗೆ ತಾನು ಬೇರೆಡೆಗೆ ಹೋದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.